ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಇವತ್ತು ಜಮಾ ಆಯಿತು ನೋಡಿ ಎರಡು ತಿಂಗಳ ಪಿಂಚಣಿ ಹಣ. ಹೌದು ಸ್ನೇಹಿತರೆ, ಈಗಾಗಲೇ ಪಿಂಚಣಿ ಹಣ ಯಾರಿಗಾದರೂ ಬಂದಿದೆಯಾ, ಒಟ್ಟಲ್ಲಿ ಪಿಂಚಣಿ ಹಣ ಬಿಡುಗಡೆ ಆಗಿದೆ ಅಥವಾ ಇಲ್ಲ, ಅಕಸ್ಮಾತಾಗಿ ಬಿಡುಗಡೆಯಾದರೆ ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಪಿಂಚಣಿ ಹಣ ಬಿಡುಗಡೆ ಆಗುತ್ತದೆ ಅಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ನಿಮ್ಮ ಖಾತೆಗೆ ಎರಡು ತಿಂಗಳ ಪಿಂಚಣಿ ಹಣ ಬರಬೇಕಾ ಅಥವಾ ಒಂದೇ ತಿಂಗಳ ಪಿಂಚಣಿ ಹಣ ಬರಬೇಕಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದರೆ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬ ಫಲಾನುಭವಿಗಳು ಪಿಂಚಣಿ ಹಣ ನಿಂತೋಯ್ತು, ಇನ್ನು ಮುಂದೆ ಪಿಂಚಣಿ ಹಣ ನಮಗೆ ಸರ್ಕಾರ ಕೊಡಲ್ಲ ಅಂತ ತುಂಬ ಫಲಾನುಭವಿಗಳು ಅಂದುಕೊಂಡಿದ್ದಾರೆ. ಆದ ಕಾರಣ ಇಲ್ಲಿ ನೋಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಪಿಂಚಣಿ ಹಣ ಬಂದ್ ಆಗುವುದಿಲ್ಲ. ನಿಮಗೆ ಇವೇನು ವಿವಿಧ ಪಿಂಚಣಿ ಹಣ ಇದ್ದಾವೆ ನೋಡಿ, ವೃದ್ಧಾಪ್ಯ ವೇತನ ಪಿಂಚಣಿ ಮತ್ತು ವಯಸ್ಕರ ವೇತನ ಪಿಂಚಣಿ ಮತ್ತು ಅಂಗವಿಕಲರ ಪಿಂಚಣಿ, ಇವೇನು ಪಿಂಚಣಿಗಳ ಹಣ ನಿಮಗೆ ಬರ್ತವೆ ನೋಡಿ, ಇವು ಯಾವುದೇ ಕಾರಣಕ್ಕೂ ನಿಮಗೆ ಬಂದ್ ಮಾಡಲ್ಲ ಅಂತ ಸರ್ಕಾರದಿಂದ ಒಂದು ಅಧಿಕೃತ ಮಾಹಿತಿ ಬಂದಿದೆ. ಆದ ಕಾರಣ ಈ ಪಿಂಚಣಿ ಯೋಜನೆ ಯಾವುದೇ ಕಾರಣಕ್ಕೂ ಬಂದ್ ಆಗಲ್ಲ. ಹಾಗಾದರೆ ನೀವು ಕೇಳ್ಬೋದು ಫಲಾನುಭವಿಗಳೇ, ಸರ್ ಪಿಂಚಣಿ ಹಣ ಬಂದಾಗಲ್ಲ ಅಂತ ಅಂತ ಇದ್ದೀರಾ, ಆದರೆ ನಮಗೆ ಪಿಂಚಣಿ ಹಣ ಎರಡು ತಿಂಗಳ ಪಿಂಚಣಿ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ, ಯಾವಾಗ ಬರುತ್ತೆ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಇದೀಗ ಸರ್ಕಾರದಿಂದ ಬರ್ತಾ ಇರೋ ಮಾಹಿತಿ ಪ್ರಕಾರ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಕಳೆದ ಎಂಟು ತಿಂಗಳಿನಿಂದ, ಐದು ತಿಂಗಳಿಂದ, ಆರು ತಿಂಗಳಿನಿಂದ ಪಿಂಚಣಿ ಹಣ ಬರ್ತಾ ಇಲ್ಲ ಅಂತೆ. ನಿಮಗೆ ಮಾತ್ರ ಎರಡು ತಿಂಗಳ ಪಿಂಚಣಿ ಹಣ ಬಂದಿಲ್ಲ, ಇನ್ನುಳಿದ ಫಲಾನುಭವಿಗಳಿಗೆ ಕಳೆದ ಎಂಟು ತಿಂಗಳಿನಿಂದ ಪಿಂಚಣಿ ಹಣ ಬಂದಿಲ್ಲ ಅಂತೆ. ಇದರ ಬಗ್ಗೆ ಸರ್ಕಾರ ಯಾವುದೇ ರೀತಿಯ ಒಂದು ಮಾಹಿತಿ ನೀಡ್ತಾ ಇಲ್ಲ. ನಾವು ಇದೇ ದಿನಾಂಕದಂದು ಪಿಂಚಣಿ ಹಣ ನೀಡ್ತೇವೆ ಅಂತ ಸರ್ಕಾರದಿಂದ ಯಾವುದೇ ರೀತಿಯ ಒಂದು ಮಾಹಿತಿ ಬರ್ತಾ ಇಲ್ಲ. ನೋಡೋಣ ಸ್ನೇಹಿತರೆ, ಈಗ ಅಧಿಕೃತವಾಗಿ ಬರ್ತಾ ಇರೋ ಮಾಹಿತಿ ಪ್ರಕಾರ ಇದೇ ಜನವರಿ ತಿಂಗಳಲ್ಲಿ ಪಿಂಚಣಿ ಹಣನ ಬಿಡುಗಡೆ ಮಾಡ್ತೇವೆ ಅಂತ ಸರ್ಕಾರದಿಂದ ಒಂದು ಮಾಹಿತಿ ಬರ್ತಾ ಇದೆ. ನೋಡೋಣ ಸ್ನೇಹಿತರೆ, ಈ ಜನವರಿ ತಿಂಗಳಲ್ಲಾದರೂ ಈ ಪಿಂಚಣಿ ಹಣ ಬರುತ್ತಾ ಅಥವಾ ಇಲ್ಲ ಎಂಬುದರ ಸಂಪೂರ್ಣ ಮಾಹಿತಿ ಇದೇ ತಿಂಗಳು ಕೊನೆಯ ಎಂಡ್ ಒಳಗಡೆ ಗೊತ್ತಾಗುತ್ತದೆ. ಮತ್ತು ಯಾರಾದರೂ ಅಂಗವಿಕಲರು ನನ್ನ ಈ ವಿಡಿಯೋ ನೋಡ್ತಿದ್ದರೆ, ಯಾರಿಗಾದರೂ ಅಂಗವಿಕಲರ ಪಿಂಚಣಿ ಬಿಡುಗಡೆಯಾಗಿದೆಯಾ, ಅಂದರೆ ಜಮಾ ಆಗಿದೆಯಾ ಇಲ್ವಾ ಎಂದು ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಏಕೆ ಅಂದರೆ ಸರ್ಕಾರದಿಂದ ಬರ್ತಿರೋ ಮಾಹಿತಿ ಪ್ರಕಾರ ಈಗಾಗಲೇ ಅಂಗವಿಕಲರಿಗೆ ಪಿಂಚಣಿ ಹಣನ ಬಿಡುಗಡೆ ಮಾಡಿದ್ದೇವೆ, ಇನ್ನುಳಿದ ವೃದ್ಧಾಪ್ಯ ವೇತನ ಪಿಂಚಣಿ ಮತ್ತು ವಿಧವಾ ವೇತನ ಪಿಂಚಣಿ ಹಣ ಮಾತ್ರ ಜಮಾ ಮಾಡಬೇಕಾಗಿದೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಆದ ಕಾರಣ ಯಾರಾದರೂ ಅಂಗವಿಕಲರು ನನ್ನ ಈ ವಿಡಿಯೋ ನೋಡ್ತಿದ್ದರೆ, ಯಾರಿಗಾದರೂ ಅಂಗವಿಕಲರ ಪಿಂಚಣಿ ಬಿಡುಗಡೆ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ ನಮಗೆ ಪಿಂಚಣಿ ಹಣ ಬಂದಿದೆ ಅಂತ ಸ್ನೇಹಿತರೆ. ಸೊ ಯಾವುದೇ ಕಾರಣಕ್ಕೂ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ನಿಮಗೂ ಕೂಡ ಪಿಂಚಣಿ ಹಣ ಬಂದೇ ಬರುತ್ತದೆ.
ಆದರೂ ಕೂಡ ಸ್ವಲ್ಪ ದಿನಗಳ ಕಾಲ ವೇಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸರ್ಕಾರ ನಾವು ಇದೇ ದಿನಾಂಕದಂದು ಪಿಂಚಣಿ ಹಣನ ಬಿಡುಗಡೆ ಮಾಡ್ತೇವೆ ಅಂತ ಯಾವುದೇ ರೀತಿ ಒಂದು ಮಾಹಿತಿ ನೀಡ್ತಾ ಇಲ್ಲ. ತುಂಬ ಫಲಾನುಭವಿಗಳು ಅಂದರೆ ತುಂಬ ಪಿಂಚಣಿದಾರರು ರೊಚ್ಚಿ ಗೆದ್ದಿದ್ದಾರೆ. ಏಕೆ ಅಂದರೆ ಈ ಪಿಂಚಣಿ ಹಣದಿಂದ ನಾವು ಖರ್ಚು ವೆಚ್ಚನ್ನು ನೋಡಬೇಕು. ಆದ ಕಾರಣ ಸರ್ಕಾರದ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇವೆ, ಪ್ಲೀಸ್ ನಮ್ಮ ಪಿಂಚಣಿ ಹಣನ ಹಾಕಿ ಅಂತ. ತುಂಬ ವೃದ್ಧಾಪರು, ತುಂಬ ವಯಸ್ಕರಾದ ಜನರು ಸರ್ಕಾರದ ಹತ್ರ ಒಂದು ಮನವಿ ಮಾಡ್ಕೊಳ್ತಾ ಇದ್ದಾರೆ. ಆದ ಕಾರಣ ನೋಡೋಣ ಸ್ನೇಹಿತರೆ, ಒಟ್ಟಲ್ಲಿ ಈ ಜನವರಿ ತಿಂಗಳಲ್ಲಿ ಆದರೂ ಪಿಂಚಣಿ ಹಣ ಬಿಡುಗಡೆ ಆಗಲಿ ಅಂತ ಸರ್ಕಾರದ ಹತ್ರ ನಾನು ಕೂಡ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಆದ ಕಾರಣ ನೋಡೋಣ ಸ್ನೇಹಿತರೆ, ಈ ಜನವರಿ ತಿಂಗಳಲ್ಲಿ ಆದರೂ ನವೆಂಬರ್ ತಿಂಗಳ ಹಣ ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಮಾಡ್ತಾರಾ ಇಲ್ಲ ಎಂದು ಕಾಯ್ದು ನೋಡೋಣ ಸ್ನೇಹಿತರೆ. ಈಗ ಅಧಿಕೃತವಾಗಿ ಬರ್ತಾ ಇರೋ ಮಾಹಿತಿ ಪ್ರಕಾರ ಇದೇ ಜನವರಿ ತಿಂಗಳಲ್ಲಿ ನಾವು ಪಿಂಚಣಿ ಹಣನ ನೂರಕ್ಕೆ ನೂರು ಪರ್ಸೆಂಟೇಜ್ ಜಮಾ ಮಾಡ್ತೇವೆ ಅಂತ ಸರ್ಕಾರದಿಂದ ಒಂದು ಮಾಹಿತಿ ಬರ್ತಾ ಇದೆ. ನೋಡೋಣ ಸ್ನೇಹಿತರೆ, ಒಟ್ಟಲ್ಲಿ ಇದೇ ಜನವರಿ ತಿಂಗಳಲ್ಲಿ ಪಿಂಚಣಿ ಹಣ ಬರಬೇಕಂತ ಸರ್ಕಾರ ಹತ್ರ ಒಂದು ಮನವಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.